ನಮಸ್ತೆ ಚೇಳೂರು ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಚೇಳೂರು ತಾಲೂಕಿನ ಚಾಕ್ವೇಲ್ನಲ್ಲಿ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ರಾಮಲಕ್ಷ್ಮಮ್ಮ, ಉಪಾಧ್ಯಕ್ಷೆ ಪ್ರಭಾವತಮ್ಮ, ಮಾಜಿ ಅಧ್ಯಕ್ಷರು ವೆಂಕಟರೆಡ್ಡಿ, ಇ ಸಿ ಒ ಮಂಜುನಾಥ್, ಸಿಆರ್ಪಿಗಳಾದ ವಿಜಯಕುಮಾರ್, ಮುತ್ತಪ್ಪ, ಮಂಜುನಾಥ್, ಮಾಜಿ ಸಿಆರ್ಪಿ ಸೋಮಶೇಖರ್ ರೆಡ್ಡಿ, ಎಸ್ಡಿಎಂಸಿ ಅಧ್ಯಕ್ಷ ಮಧುಸೂದನ್ ರೆಡ್ಡಿ, ಚಾಕವೇಲು ಸಿಆರ್ಪಿ ನರೇಶ್, ಚಾಕವೇಲು ಶಾಲೆಯ ಮುಖ್ಯ ಶಿಕ್ಷಕರಾದ ಎನ್ ರಫಿ ಅಹ್ಮದ್ ಹಾಗೂ ಎಲ್ಲ ಶಾಲೆಯ ಮುಖ್ಯ ಶಿಕ್ಷಕರು, ಅತಿಥಿ ಶಿಕ್ಷಕರು, ವಿದ್ಯಾರ್ಥಿಗಳು, ಪೋಷಕರು ಭಾಗವಹಿಸಿ ಸಮಾರೋಪ ಸಮಾರಂಭ ಕಾರ್ಯಕ್ರಮದಲ್ಲಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಗಣ್ಯರಿಂದ ಬಹುಮಾನಗಳನ್ನು ವಿತರಣೆ ಮಾಡಲಾಯಿತು.
ಶೇಷಾದ್ರಿಗಿರಿವಾಸ ಶ್ರೀರಮಣನೇ, ಶ್ರೀಚಕ್ರ ಶ್ರೀಶಂಖಭೂಷಿತನೇ, ಆತ್ಮಾಯ ದೇಹಾಯ ಆರಾಧನೆ. ಕರೆದರೆ ಬರುವ ಕಲಿಯುಗ ದೈವ ಪಾಪ ವಿನಾಶ, ಲಕುಮಿಯ ಮನುವ ಕಲಕುತ ಇರುವ ಶ್ರೀ ವೆಂಕಟೇಶ, ಭದ್ರಾದ್ರಿ ರಾಮನ ಯುವನೇ, ಮಧುರಾಪುರ ಶ್ಯಾಮನ ಯುವನೇ, ಶರಣಾಗಿ ಬಂದೆರೆ ಕಾಯೋ ನೀಲಮಾಯ, ಶ್ರೀಕಾರನೇ ಶ್ರೀನಿವಾಸನೇ, ಶೇಷಾದ್ರಿಗಿರಿವಾಸ ಶ್ರೀರಮಣನೇ, ಆತ್ಮಾಯ ದೇಹಾಯ ಆರಾಧನೆ. Thank you.
ಕಾರ್ಯಕ್ರಮ ಬಂತಂದ್ರೆ ಒಂದೆರಡು ಮೂರು ದಿನ ಏನಾಗುತ್ತೆ ಅಂದ್ರೆ ಮಕ್ಕಳಿಗೆ ತುಂಬಾ ಖುಷಿ.
నాది రెండాయ రెండు వీడియోలు తీసుకుంటా.
ಶಾಲೆಗಳಲ್ಲಿ ಅವರು ಪಾಲ್ಗೊಂತಾರೆ, ಮತ್ತೆ ಯಾರಾದರೂ ಹಾಡು ಆಡ್ತಾ ಇದ್ರು ಮಿಕ್ಕಿದವ್ರು ಕೇಳ್ತಾರೆ, ನಾನು ಇದೇ ಈ ಥರನೇ ನಾನು ಮುಂದುವರಿಬೇಕು ಅಂತ ಚಿಕ್ಕ ಮಕ್ಕಳು ಕೂಡ ಅದನ್ನು ಎಂಜಾಯ್ ಮಾಡ್ತಾ ಇರ್ತಾರೆ.
రెండు వీడియోలా? ఫోటోనా వీడియోనా?
ಈ ಥರ ಎಲ್ಲ ಮಕ್ಕಳಲ್ಲಿರುವಂತಹ ಪ್ರತಿಭೆಯನ್ನು ಅನಾವರಣಗೊಳಿಸಿಕೊಳ್ಳುವಂತಹ ವೇದಿಕೆ ಇವತ್ತು ನಮ್ಮ ಶಾಲೆಯಲ್ಲಿ ನಮ್ಮ ಕ್ಲಸ್ಟರ್ ಮಟ್ಟದಲ್ಲಿ ನಡೀತಾ ಇದೆ.
శ్రీనివాస్ సార్ కలిసి అట్లా చూస్తాడు దానికల్లా. శ్రీనివాస్ సార్ కలిసి అట్లా చూస్తాడు. ఎవరిదా ఫోటో?
ಎಲ್ಲರೂ ಶಿಕ್ಷಕರಿರ್ಬೋದು, ಮಕ್ಕಳಿರ್ಬೋದು, ತುಂಬ ಚೆನ್ನಾಗಿ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಇದೇ ಥರ ಹೋಗುವಾಗ ಕೂಡ ಯಾವುದು ಗೆಲ್ಲಬಹುದು, ಸೋಲ್ಬೋದು, ಸಂತೋಷವಾಗಿ ಹೋಗ್ಬೇಕು. ಇಲ್ಲಿ ಎಲ್ಲ ಮಕ್ಕಳು ನಮ್ಮ ಮಕ್ಕಳೇ ಅಂತೇಳಿ ತೀರ್ಪುಗಾರರೆಲ್ಲರೂ ಒಳ್ಳೆಯ ತೀರ್ಮಾನವನ್ನು ಮಾಡಿ ತೀರ್ಪನ್ನು ನೀಡಿ ಅಂತ ಹೇಳ್ತಾ ಈ ಕಾರ್ಯಕ್ರಮದ ಬಗ್ಗೆ ನಾಲ್ಕು ಮಾತನ್ನು ಹೇಳಲು ಅವಕಾಶ ಕೊಟ್ಟಂತ ಎಲ್ಲರಿಗೂ ವಂದಿಸ್ತಾ ಜೈ ಹಿಂದ್, ಜೈ ಕರ್ನಾಟಕ.
ಇಪ್ಪತ್ತೈದನೇ ಸಾಲಿನ ಪ್ರತಿಭಾ ಕಾರಂಜಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಈ ಕಾರ್ಯಕ್ರಮ ಮೊದಲನೇದಾಗಿ ಒಂದು ಮಹಾತ್ಮ ಗಾಂಧೀಜಿಯವರು ಹೇಳಿದಂತೆ ಮಾನವನಲ್ಲಿ ಅಡಗಿರುವಂತಹ ಒಂದು ಸುಪ್ತ ಒಂದು ಕಲೆಯನ್ನು ಹೊರ ಹೊರತರುವುದಂತೆ ಈ ಒಂದು ಶಿಕ್ಷಣ. ಮಾನವನಲ್ಲಿರುವಂತಹ ಒಂದು ಸುಪ್ತ ಕಲೆ ಅಥವಾ ಒಂದು ಪ್ರತಿಭೆ ಆಗಿರಬಹುದು.
లాస్ట్ మన సార్ ఎగిరేటింది లాస్ట్లో అట్లా ఎగురుదాం.
ಯಾವುದೇ ಒಂದು ವಿದ್ಯಾರ್ಥಿಯಲ್ಲಿ ಪ್ರತಿಭೆ ಅನ್ನೋದು ಪ್ರತಿಯೊಂದು ವಿದ್ಯಾರ್ಥಿಯಲ್ಲೂ ಇರ್ತದೆ. ಆದರೆ ಅದನ್ನು ಹೊರತರುವಂತಹ ಒಂದು ಕೆಲಸ ನಮ್ಮ ಶಿಕ್ಷಕರದ್ದು ಆಗಿದೆ. ಆ ಒಂದು ಶಿಕ್ಷಕರಿಗೆ ಇದುವರೆಗೂ ಎಲ್ಲರನ್ನೂ ಸಿದ್ಧಗೊಳಿಸಿ ಎಲ್ಲ ವಿದ್ಯಾರ್ಥಿಗಳನ್ನು ಕರೆದಂತಹ ಎಲ್ಲ ಶಿಕ್ಷಕರು ಮೊದಲನೇ ಮೊದಲನೇದಾಗಿ ಆ, ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಹಾಗೂ ಈ ದಿನ ನಮ್ಮ ಒಂದು ಕ್ಲಸ್ಟರ್ನಲ್ಲಿ ಪ್ರತಿಭಾ ಕಾರಂಜಿಯನ್ನು ಹಮ್ಮಿಕೊಳ್ಳಲಾಗಿದ್ದು, ಎಲ್ಲ ವಿದ್ಯಾರ್ಥಿಗಳು ತಮ್ಮಲ್ಲಿರುವಂತಹ ಪ್ರತಿಭೆಯನ್ನು ಹೊರಸೂಸಬೇಕು. ಅಂತಂದ್ರೆ ಇದರಲ್ಲಿ ಸೋಲು ಗೆಲುವು ಅನ್ನೋದು ಮುಖ್ಯ ಅಲ್ಲ. ಒಬ್ಬ ಪ್ರತಿಯೊಂದು ವಿದ್ಯಾರ್ಥಿ ಇಲ್ಲಿ ಭಾಗವಹಿಸಿದ್ದಾರೆ ಅಂತಂದ್ರೆ ಅದೇ ಒಂದು ದೊಡ್ಡ ಗೆಲುವಾಗಿರ್ತದೆ. ಈ ಒಂದು ನಾಲ್ಕು ಮಾತುಗಳ ಅವಕಾಶ ಕೊಟ್ಟಂತಹ ಎಲ್ಲರಿಗೂ ಧನ್ಯವಾದ.